ಇಂದು ನಾವು ಈ ಜಗತ್ತಿನ ಮೊದಲ ಪ್ರೇಮ ಕಥೆಯ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಅದರಲ್ಲಿ ಯಾವುದೇ ಸ್ಥಿತಿ ಇರಲಿಲ್ಲ, ಬಂಧನವಿರಲಿಲ್ಲ, ಕೇವಲ ದೃಢ ನಿಶ್ಚಯ, ನಂಬಿಕೆ. ಈ ಕಥೆಯಲ್ಲಿ ಬಣ್ಣಗಳ ಜೊತೆಗೆ ದುಃಖವೂ ಇದೆ. ಇದು ಶಿವ ಮತ್ತು ಸತಿಯ ಅಮರ ಪ್ರೇಮ ಕಥೆಯಾಗಿದ್ದು, ಇದರಲ್ಲಿ ಪ್ರೀತಿ, ತ್ಯಾಗವಿದೆ ಮತ್ತು ಕೊನೆಯಲ್ಲಿ ಹೊಸ ಆರಂಭವೂ ಇದೆ. ಆದ್ದರಿಂದ ಈ ಮಹಾನ್ ಪ್ರೇಮ ಕಥೆಯನ್ನ ತಿಳಿದುಕೊಳ್ಳೋಣ. ಸತಿಯ ಕಥೆಯು ಸೃಷ್ಟಿಯ ಆರಂಭದಲ್ಲಿ ಬ್ರಹ್ಮ ತನ್ನ ಮಕ್ಕಳನ್ನು ಸೃಷ್ಟಿಸಿದಾಗಿನಿಂದ ಬಂದಿದೆ. ಅವರಲ್ಲಿ ಒಬ್ಬನು ದಕ್ಷ ಪ್ರಜಾಪತಿ, ಬಹಳ ಬುದ್ಧಿವಂತ, ಆದರೆ ಅಷ್ಟೇ ದುರಹಂಕಾರಿ. ದಕ್ಷನು ತನ್ನ ಸಾಮರ್ಥ್ಯ, ತನ್ನ ಶಕ್ತಿ ಮತ್ತು ಸೃಷ್ಟಿಕರ್ತನ ಕುಲದಿಂದ ಜನಿಸಿದ ಬಗ್ಗೆ ತುಂಬಾ ಹೆಮ್ಮೆ ಪಟ್ಟನು. ಅವನು ವರ್ಷಗಳ ಕಾಲ ತಪಸ್ಸು ಮಾಡಿದನು, ದೇವರುಗಳಿಂದ ಆಶೀರ್ವಾದವನ್ನೂ ಪಡೆದನು. ಅವನ ತಪಸ್ಸು ಮಗುವನ್ನು ಪಡೆಯಲು ಫಲ ನೀಡಿತ್ತು ಮತ್ತು ಅವನಿಗೆ ತುಂಬಾ ದೈವಿಕ ಮಗಳು ಜನಿಸಿದಳು. ಅವಳನ್ನು ನಾವು ಇಂದು ಸತೀದೇವಿ ಎಂದು ತಿಳಿದಿದ್ದೇವೆ. ಸತಿ ಸಾಮಾನ್ಯ ಹುಡುಗಿಯಂತೆ ಜನಿಸಲಿಲ್ಲ. ಅವಳ ರೂಪವು ಸ್ವತಃ ಶಕ್ತಿಯ ಒಂದು ಭಾಗವಾಗಿತ್ತು. ಅವಳು ಆದಿಶಕ್ತಿಯ ಅವತಾರ ಎಂದು ಹೇಳಲಾಗುತ್ತದೆ. ದಕ್ಷನಿಗೆ ತನ್ನ ಮಗಳ ಬಗ್ಗೆ ಹೆಮ್ಮೆ ಇತ್ತು. ಆದರೆ ಅದೇ ಸಮಯದಲ್ಲಿ ತನ್ನ ಮಗಳನ್ನು ಒಬ್ಬ ಮಹಾನ್ ದೇವರು, ಒಬ್ಬ ಮಹಿಮಾನ್ವಿತ ರಾಜಕುಮಾರ ಅಥವಾ ಒಬ್ಬ ಪ್ರತಿಷ್ಠಿತ ಗೃಹಸ್ಥನಿಗೆ ಮದುವೆ ಮಾಡಬೇಕೆಂಬ ಆಸೆ ಮನಸ್ಸಿನಲ್ಲಿತ್ತು. ಅವನಿಗೆ ಇದನ್ನು ಊಹಿಸಲು ಸಾಧ್ಯವಾಗಿರಲಿಲ್ಲ. ತನ್ನ ಮಗಳ ಹೃದಯವು ಸಂಪತ್ತಿಗೆ ಯಾವುದೇ ಮೌಲ್ಯವಿಲ್ಲದ, ತ್ಯಾಗವೇ ಆಭರಣವಾಗಿರುವ ಸ್ಥಳದಿಂದ ಮಾಡಲ್ಪಟ್ಟಿದೆ ಎಂದು ಅವಳಿಗೆ ತಿಳಿದಿರಲಿಲ್ಲ. ಶಿವ ದೇವಿ ಸತಿ ಬಾಲ್ಯದಿಂದಲೂ ವಿಚಿತ್ರ ಸ್ವಭಾವವನ್ನು ಹೊಂದಿದ್ದಳು. ಇತರ ಹುಡುಗಿಯರಂತೆ ಅವಳು ಅಲಂಕಾರದಲ್ಲಿ ಅಥವಾ ರಾಜಮನೆತನದ ವೈಭವದಲ್ಲಿ ಆಸಕ್ತಿ ಹೊಂದಿರಲಿಲ್ಲ. ಶಿವನ ಮಹಿಮೆಯನ್ನು ಯಾವುದೇ ಋಷಿ ವಿವರಿಸಿದಾಗಲೆಲ್ಲ ಅವಳು ಶಿವನ ಚರ್ಚೆಯನ್ನು ಕೇಳಿದಾಗ ಅವಳ ಹೃದಯವು ಆಳವಾದ ಭಾವನೆಗಳಿಂದ ತುಂಬುತ್ತಿತ್ತು. ಸ್ಮಶಾನದಲ್ಲಿ ವಾಸಿಸುವ, ಜಿಂಕೆ ಚರ್ಮವನ್ನು ಧರಿಸುವ, ಬೂದಿಯನ್ನು ಲೇಪಿಸುವ ಮತ್ತು ಹಾವುಗಳನ್ನು ಆಭರಣವಾಗಿ ಧರಿಸುವ ಶಿವನು ಸಾಮಾನ್ಯ ಹುಡುಗಿಯರಿಗೆ ಭಯವನ್ನುಂಟು ಮಾಡುತ್ತಾನೆ. ಆದರೆ ಸತಿಗೆ ಈ ಶಿವನು ಅವಳ ಹೃದಯದಲ್ಲಿ ನೆಲೆಸಿದ್ದನು. ಕ್ರಮೇಣ ಈ ಆಕರ್ಷಣೆ ಭಕ್ತಿಯಾಗಿ ಮತ್ತು ಭಕ್ತಿ ಪ್ರೀತಿಯಾಗಿ ಬದಲಾಯಿತು. ಈಗ ಸತಿಯ ಒಂದೇ ಒಂದು ಗುರಿ ಇತ್ತು, ಶಿವನನ್ನು ತನ್ನ ಪತಿಯಾಗಿ ಪಡೆಯುವುದು. ಆದರೆ ಈ ಮಾರ್ಗ ಸುಲಭವಾಗಿರಲಿಲ್ಲ. ದಕ್ಷನು ಸತಿ ಬಯಕೆಯನ್ನು ಅರಿತುಕೊಂಡಾಗ ಅವನು ತುಂಬಾ ಕೋಪಗೊಂಡನು. ಅವನ ದೃಷ್ಟಿಯಲ್ಲಿ ಶಿವನು ಕಾಡಿನಲ್ಲಿ ಅಲೆದಾಡುವ ಒಬ್ಬ ಯೋಗಿಯಾಗಿದ್ದನು. ಸತಿಯು ಯೋಗ್ಯ ಮತ್ತು ರಾಜಮನೆತನದ ಗೌರವಾನ್ವಿತ ವರನನ್ನು ಆರಿಸಿಕೊಳ್ಳಬೇಕೆಂದು ಅವನು ಮನವೊಲಿಸಲು ಪ್ರಯತ್ನಿಸಿದನು. ಆದರೆ ಸತಿಯು ಈಗ ಯಾವುದೇ ಸಂಪತ್ತು, ಕೀರ್ತಿ ಅಥವಾ ಸ್ಥಾನಮಾನವನ್ನು ಬಯಸುವುದಿಲ್ಲ ಎಂದು ನಿರ್ಧರಿಸಿದ್ದಳು. ಅವರಿಗೆ ಏನೂ ಬೇಕಾಗಿಲ್ಲ. ಅವರಿಗೆ ತ್ಯಾಗದಲ್ಲಿ ಪರಿಪೂರ್ಣನಾದ, ಮೌನದಲ್ಲಿ ಪರಿಪೂರ್ಣನಾದ ಪರಮಪುರುಷನ ಅಗತ್ಯವಿತ್ತು. ಮತ್ತು ಇದಕ್ಕಾಗಿಯೇ ಸತಿ ಕಠಿಣ ತಪಸ್ಸನ್ನು ಪ್ರಾರಂಭಿಸಿದಳು. ಪರ್ವತಗಳ ಗುಹೆಯಲ್ಲಿ ಭೀಕರ ಗಾಳಿ ಮತ್ತು ಮಳೆಯ ನಡುವೆ ಸತಿ ಆಹಾರವನ್ನೂ ಸಹ ತ್ಯಜಿಸಿದಳು. ಅವಳು ಭೂಮಿಯ ಮೇಲೆ ಮತ್ತು ತೆರೆದ ಆಕಾಶದಲ್ಲಿ ನಿದ್ರೆ ಇಲ್ಲದೆ ಕುಳಿತು ಶಿವನ ಧ್ಯಾನದಲ್ಲಿ ಮಗ್ನಳಾಗಿ ದಿನಗಳು, ವಾರಗಳು ಮತ್ತು ತಿಂಗಳುಗಳ ಕಾಲ ತಪಸ್ಸು ಮಾಡಿದಳು. ಒಬ್ಬ ಹುಡುಗಿ ಇಷ್ಟೊಂದು ಕಠಿಣ ತಪಸ್ಸನ್ನು ಹೇಗೆ ಮಾಡುತ್ತಾಳೆಂದು ದೇವತೆಗಳು ಸಹ ಆಶ್ಚರ್ಯಪಟ್ಟರು. ಮತ್ತು ಅವಳ ತಪಸ್ಸಿನಿಂದ ಬೆಂಕಿ ಮೂರು ಲೋಕಗಳ ಮೇಲೆ ಪರಿಣಾಮ ಬೀರಲು ಪ್ರಾರಂಭಿಸಿದಾಗ ಅಂತಿಮವಾಗಿ ಶಿವನು ಅವಳ ಭಕ್ತಿಯನ್ನು ಸ್ವೀಕರಿಸಲು ನಿರ್ಧರಿಸಿದರು. ಆದರೆ ಇದು ಭವಿಷ್ಯದ ಕತೆ. ತಂದೆಯ ಅಹಂಕಾರ ಮತ್ತು ಮಗಳ ಸಮರ್ಪಣೆಯ ಘರ್ಷಣೆ ಇದೀಗ ಪ್ರಾರಂಭವಾಗಿದೆ. ಒಂದೆಡೆ ದಕ್ಷನು ಸತಿಯು ತನ್ನ ರಾಜಕೀಯ ಕನಸುಗಳ ಏಣಿಯಾಗಬೇಕೆಂದು ಬಯಸುತ್ತಾನೆ. ಮತ್ತೊಂದೆಡೆ ಸತಿ ಪ್ರತಿ ಉಸಿರಿನೊಂದಿಗೆ ಶಿವನ ಹೆಸರನ್ನು ಜಪಿಸುತ್ತಾಳೆ. ಈ ಸಂಘರ್ಷವು ಈ ಪ್ರೇಮ ಕಥೆಯ ಮೊದಲ ಕಿಡಿಯಾಗಿದೆ. ಅದು ನಂತರ ಉಗ್ರವಾದ ನರಕವಾಗಿ ಪರಿಣಮಿಸುವ ಕಿಡಿಯಾಗಿದೆ. ಸತಿಯು ಅವಳ ತಪಸ್ಸಿನಲ್ಲಿ ಮುಳುಗಿದ್ದಳು. ಅವಳು ಏಕೈಕ ಗುರಿ ಶಿವನನ್ನು ಸಾಧಿಸುವುದಾಗಿತ್ತು. ಅವಳ ಭಕ್ತಿಗೆ ಮೆಚ್ಚಿದ ಶಿವನು ಅಂತಿಮವಾಗಿ ಕಾಣಿಸಿಕೊಂಡನು. ಶಿವನು ಮುಗುಳ್ನಗುತ್ತಾ ಒಂದು ಕ್ಷಣದಲ್ಲಿ ಆ ತಪಸ್ವಿ ಮುಂದೆ ಕಾಣಿಸಿಕೊಂಡನು. ಸತಿ ಕಣ್ಣು ತೆರೆದ ತಕ್ಷಣ ಅವಳು ಯಾರಿಗಾಗಿ ಎಲ್ಲವನ್ನೂ ತ್ಯಾಗ ಮಾಡಿದ್ದಳೋ ಅದೇ ವ್ಯಕ್ತಿ ಅವಳ ಮುಂದೆ ನಿಂತಿದ್ದನು. ಶಿವನು ಅವಳ ತಪಸ್ಸು, ಪ್ರೀತಿ ಮತ್ತು ಅಚಲ ನಂಬಿಕೆಯನ್ನು ನೋಡಿ, ಓ ದೇವತೆ, ನಿನ್ನ ಪ್ರೀತಿ ನನ್ನನ್ನು ಒತ್ತಾಯಿಸುತ್ತಿದೆ. ಇಂದು ನಾನು ನಿನ್ನನ್ನು ನನ್ನ ಆತ್ಮ ಸಂಗಾತಿಯನ್ನಾಗಿ ಸ್ವೀಕರಿಸುತ್ತೇನೆ ಎಂದು ಹೇಳಿದರು. ಈ ಹೇಳಿಕೆಯೊಂದಿಗೆ ವಿಶ್ವದಾದ್ಯಂತ ಸಂತೋಷದ ಅಲೆಯೊಂದು ಹರಿಯಿತು. ದೇವರುಗಳು ಹೂವುಗಳ ಮಳೆಯನ್ನೇ ಸುರಿಸಿದರು. ಮತ್ತು ನಂತರ ಬ್ರಹ್ಮ, ವಿಷ್ಣು ಮತ್ತು ಎಲ್ಲಾ ಲೋಕಗಳು ಸಾಕ್ಷಿಯಾದ ಶುಭ ದಿನ ಬಂದೇ ಬಿಟ್ಟಿತು. ಶಿವ ಮತ್ತು ಸತಿಯ ದೈವಿಕ ವಿವಾಹ. ಶಿವನು ಸ್ವತಃ ಮದುವೆ ಮೆರವಣಿಗೆಯೊಂದಿಗೆ ಕೈಲಾಸದಿಂದ ಹೊರಬಂದನು. ಆದರೆ ಇದು ಸಾಮಾನ್ಯ ವಿವಾಹ ಮೆರವಣಿಗೆಯಾಗಿರಲಿಲ್ಲ. ದೆವ್ವಗಳು, ಆತ್ಮಗಳು, ಪಿಶಾಚಿಗಳು, ಹಾವುಗಳು, ಸಿದ್ಧರು, ಯೋಗಿಗಳು ಮಹರ್ಷಿಗಳು ಎಲ್ಲರೂ ಅದರಲ್ಲಿ ಸೇರಿದ್ದರು. ಶಿವನ ವಾಹನ ನಂದಿ, ಅವನ ದೇಹದ ಮೇಲೆ ಬೂದಿ ಇತ್ತು. ಅವನ ಕೂದಲಲ್ಲಿ ಗಂಗೆ, ಅವನ ಕುತ್ತಿಗೆಯಲ್ಲಿ ಹಾವು ಇತ್ತು. ಈ ರೂಪವನ್ನು ನೋಡಿ ಎಲ್ಲಾ ಮಹಿಳೆಯರು ಭಯಭೀತರಾದರು. ಆದರೆ ಸತಿಯ ಮುಖದಲ್ಲಿ ಹೆಮ್ಮೆ ಇತ್ತು. ಅವಳು ತನ್ನ ಶಿವನ ಬಗ್ಗೆ ಹೆಮ್ಮೆ ಪಟ್ಟಳು. ಅವನು ವೈಭವದ ರೂಪವಲ್ಲ, ಆದರೆ ಅವನು ಸತ್ಯದ ರೂಪ. ವಿವಾಹವು ರಾಜ ಸಮಾರಂಭವಾಗಿರಲಿಲ್ಲ, ಆದರೆ ದೈವತ್ವದಿಂದ ತುಂಬಿತ್ತು. ಬ್ರಹ್ಮ ಸ್ವತಃ ಮಂತ್ರಗಳನ್ನು ಪಠಿಸಿದನು, ವಿಷ್ಣು ವಧುವನ್ನು ದಾನ ಮಾಡಿದನು ಮತ್ತು ಎಲ್ಲಾ ಲೋಕಗಳು ಈ ಒಕ್ಕೂಟವನ್ನು ಸ್ವಾಗತಿಸಿದವು. ಇದು ಕೇವಲ ಎರಡು ಆತ್ಮಗಳ ಒಕ್ಕೂಟವಲ್ಲ, ಇದು ಸೃಷ್ಟಿಯ ಎರಡು ಮೂಲಭೂತ ಅಂಶಗಳಾದ ಶಿವ ಮತ್ತು ಶಕ್ತಿಯ ಒಕ್ಕೂಟವಾಗಿತ್ತು. ಆದರೆ ಈ ಭವ್ಯ ವಿವಾಹದಲ್ಲಿ ಒಂದು ಸ್ಥಳ ಖಾಲಿಯಾಗಿತ್ತು. ಸತಿಯ ತಂದೆ ದಕ್ಷ ಪ್ರಜಾಪತಿ. ಅವನು ಬರಲಿಲ್ಲ ಅಥವಾ ಯಾವುದೇ ಸಂದೇಶ, ಯಾವುದೇ ಆಶೀರ್ವಾದವನ್ನು ಕಳಿಸಲಿಲ್ಲ. ಏಕೆಂದರೆ ಅವನಿಗೆ ಈ ವಿವಾಹವು ಅವಮಾನ, ಅವನ ಹೆಮ್ಮೆಗೆ ಸವಾಲು. ಅವನ ಪ್ರಕಾರ ಈ ಒಕ್ಕೂಟವು ಯೋಗ್ಯವಾಗಿಲ್ಲ ಮತ್ತು ಇಲ್ಲಿಂದ ಆ ಅಗ್ನಿಕಥದ ಬೀಜವು ಪ್ರಾರಂಭವಾಯಿತು. ಅದು ನಂತರ ಇಡೀ ಯಾಗವನ್ನು ಸುಡುತ್ತದೆ. ಸಮಯ ನಿಧಾನವಾಗಿ ಕಳೆದು ಹೋಯಿತು. ಪ್ರಕೃತಿಯ ಮಡಿಲಲ್ಲಿ ಕೈಲಾಸ ಪರ್ವತದ ಮೇಲೆ ಶಿವ ಮತ್ತು ಸತಿ ತಮ್ಮ ದಾಂಪತ್ಯ ಜೀವನವನ್ನು ಶಾಂತಿಯಾಗಿ ಮತ್ತು ಸಂತೋಷದಿಂದ ಕಳೆಯುತ್ತಿದ್ದರು. ಕೈಲಾಸದ ಗುಹೆಗಳು, ಮಂದಾಕಿನಿಯ ಗರ್ಜನೆಯ ಹೊಳೆ ಮತ್ತು ಇವಾಮೃತ ಗಾಳಿ ಎಲ್ಲವೂ ಸಮಯ ಮತ್ತು ಮಾತುಗಳನ್ನು ಮೀರಿದ ಆ ದೈವಿಕ ಪ್ರೀತಿಗೆ ಸಾಕ್ಷಿಯಾಗಿದ್ದವು. ಆದರೆ ಅಷ್ಟರಲ್ಲೇ ಇನ್ನೊಂದು ಸ್ಥಳದಲ್ಲಿ ಬೇರೇನೋ ನಡೆಯುತ್ತಿತ್ತು. ರಾಜ ದಕ್ಷನಿಗೆ ಶಿವನೊಂದಿಗೆ ಸತಿಯ ವಿವಾಹವನ್ನು ಇನ್ನೂ ಸ್ವೀಕರಿಸಲು ಸಾಧ್ಯವಾಗಲಿಲ್ಲ. ಯಾರಾದರೂ ಶಿವನನ್ನು ಸ್ತುತಿಸಿದಾಗಲೆಲ್ಲ ದಕ್ಷನ ಹುಬ್ಬುಗಳು ಮೇಲೇರುತ್ತಿದ್ದವು. ಶಿವನು ತನ್ನ ಮಗಳನ್ನು ಪಡೆದಿರುವುದು ತನ್ನ ಅರ್ಹತೆಯಿಂದಲ್ಲ, ಆದರೆ ಯಾವುದೋ ವಂಚನೆಯಿಂದ ಎಂದು ಅವನಿಗೆ ಅನಿಸಿತು. ಅವನು ತನ್ನ ಶಕ್ತಿ, ಸ್ಥಾನಮಾನ, ಶ್ರೇಷ್ಠತೆ ಮತ್ತು ಅದೇ ಹೆಮ್ಮೆಯನ್ನು ಸಾಬೀತುಪಡಿಸಲು ಬಯಸಿದನು ಮತ್ತು ಒಂದು ದೊಡ್ಡ ಯಾಗವನ್ನು ಆಯೋಜಿಸಲು ಅವನನ್ನು ಪ್ರೇರೇಪಿಸಿದನು. ದಕ್ಷನು ಯಾಗವನ್ನು ಬಹಳ ವೈಭವ ಮತ್ತು ಪ್ರದರ್ಶನದಿಂದ ಆಯೋಜಿಸಿದನು. ಅಂತಹ ಯಾಗದಲ್ಲಿ ಎಲ್ಲ ದೇವರುಗಳು, ಋಷಿಗಳು, ಸಿದ್ಧರು ಮತ್ತು ಲೋಕಪಾಲರನ್ನು ಆಹ್ವಾನಿಸಲಾಯಿತು. ಬ್ರಹ್ಮನಿಂದ ಇಂದ್ರನವರೆಗೂ ಎಲ್ಲರನ್ನೂ ಆಹ್ವಾನಿಸಲಾಗಿತ್ತು. ಆದರೆ ಒಂದು ಹೆಸರು ಕಾಣೆಯಾಗಿತ್ತು, ಅದುವೇ ಮಹಾದೇವ.
ಇದು ತಪ್ಪಾಗಿ ಆದದ್ದಲ್ಲ, ಇದು ದಕ್ಷನ ಉದ್ದೇಶಪೂರ್ವಕ ನಿರ್ಧಾರ. ತನ್ನ ಮಗಳು ರಾಜ್ಯವನ್ನು ಹೊಂದದ, ಯಾವುದೇ ಬಟ್ಟೆಗಳನ್ನು ಧರಿಸದ ಮತ್ತು ಸ್ಮಶಾನದಲ್ಲಿ ವಾಸಿಸುವ ಯೋಗಿಯನ್ನು ಮದುವೆಯಾಗಿದ್ದಾಳೆ ಎಂದು ಒಪ್ಪಿಕೊಳ್ಳಲು ಅವನ ಅಹಂಕಾರ ಅನುಮತಿಸದ ಕಾರಣ ಅವನು ಶಿವನನ್ನು ಆಹ್ವಾನಿಸಿರಲಿಲ್ಲ. ಶಿವನು ಯಾಗಕ್ಕೆ ಆಹ್ವಾನಿಸುವುದು ತನ್ನ ಗೌರವಕ್ಕೆ ವಿರುದ್ಧವಾಗಿದೆ ಎಂದು ದಕ್ಷನು ಭಾವಿಸಿದ್ದನು. ಯಾಗದ ಸಿದ್ಧತೆಗಳು ನಡೆಯುತ್ತಿದ್ದಾಗ ಸತಿ ಈ ಘಟನೆಯ ಬಗ್ಗೆ ತಿಳಿದುಕೊಂಡಳು. ಯಾರೋ ಅವಳಿಗೆ, ತಾಯಿ, ನಿನ್ನ ತಂದೆ ದಕ್ಷನು ಎಲ್ಲ ದೇವರುಗಳು, ಋಷಿಗಳು ಮತ್ತು ಜ್ಞಾನಿಗಳನ್ನು ಆಹ್ವಾನಿಸಿ ಒಂದು ದೊಡ್ಡ ಯಾಗವನ್ನು ಆಯೋಜಿಸುತ್ತಿದ್ದಾನೆ. ಅದು ಇಡೀ ವಿಶ್ವದ ಗಮನವನ್ನೇ ಸೆಳೆಯುತ್ತಿದೆ ಎಂದು ಹೇಳಿದರು. ಇದನ್ನು ಕೇಳಿದ ಸತಿಯ ಹೃದಯವು ನಡುಗಿತು. ತನ್ನ ತಂದೆ ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದಾರೆ ಎಂದು ಅವಳು ನಂಬಲೂ ಸಾಧ್ಯವಾಗಲಿಲ್ಲ ಮತ್ತು ಅವಳಿಗೆ ಯಾವುದೇ ಮಾಹಿತಿಯೂ ಸಿಗಲಿಲ್ಲ. ಅವಳು ಸ್ವಲ್ಪ ಸಮಯದವರೆಗೂ ಮೌನವಾಗಿದ್ದಳು. ಬಹುಶಃ ಯಾರೋ ಒಬ್ಬ ಸಂದೇಶವಾಹಕ ಬಂದು ನನಗೆ ಸಂದೇಶ ತಂದೇ ತರುತ್ತಾನೆ ಎಂಬ ಭರವಸೆಯಿಂದ ಕಾದಳು. ಆದರೆ ಶಿವ ಮತ್ತು ಅವಳನ್ನು ಉದ್ದೇಶಪೂರ್ವಕವಾಗಿ ಆಹ್ವಾನಿಸಲಾಗಿಲ್ಲ ಎಂಬುದು ಸ್ಪಷ್ಟವಾದಾಗ ಅವಳೊಳಗೊಳಗೆ ಏನೋ ಮುರಿದು ಬಿದ್ದಂತೆ ಆಯಿತು. ಒಂದೆಡೆ ಮಗಳ ಕರ್ತವ್ಯ ಅವಳನ್ನು ತನ್ನ ತಂದೆಯ ಯಾಗಕ್ಕೆ ಸೆಳೆಯುತ್ತಿತ್ತು ಮತ್ತು ಮತ್ತೊಂದೆಡೆ ಹೆಂಡತಿಯ ಕರ್ತವ್ಯ ಶಿವನ ಘನತೆಯನ್ನು ನೋಡಿಕೊಳ್ಳುವಂತೆ ಹೇಳುತ್ತಿತ್ತು. ಕೊನೆಗೆ ಸತಿ ಶಿವನನ್ನು ಬೇಡಿಕೊಂಡಳು, ಸ್ವಾಮಿ, ನಾನು ಆ ಯಾಗಕ್ಕೆ ಹೋಗಬೇಕು. ಬಹುಶಃ ಇದು ತಪ್ಪಾಗಿರಬಹುದು ಮತ್ತು ನಾನು ಅಲ್ಲಿಗೆ ಹೋಗುವುದು ಅಡಚಣೆಯನ್ನು ನಿಲ್ಲಿಸಬಹುದು ಎಂದು ಕೇಳಿಕೊಂಡಳು. ಶಿವ ಸತಿಯತ್ತ ಆಳವಾಗಿ ನೋಡಿದನು. ಆಹ್ವಾನಿಸದ ಈ ಸಮಾರಂಭವು ಸಾಮಾನ್ಯ ಯಾಗವಲ್ಲ ಎಂದು ಅವನಿಗೆ ತಿಳಿದಿತ್ತು. ಅವನು ಶಾಂತ ಧ್ವನಿಯಲ್ಲಿ ಸತಿಗೆ ಹೇಳಿದನು, ಓ ಪ್ರಿಯೆ, ಗೌರವವಿಲ್ಲದಿರುವಲ್ಲಿ ಸ್ವಾಭಿಮಾನವನ್ನು ತೆಗೆದುಕೊಳ್ಳುವುದು ನಿಷ್ಪ್ರಯೋಜಕ ಮತ್ತು ಕೋಪ ಮತ್ತು ಹೆಮ್ಮೆಯಿಂದ ಉರಿಯುತ್ತಿರುವ ಆ ಯಾಗಕ್ಕೆ ನೀನು ಹೋಗಬೇಕೆಂದು ನಾನು ಬಯಸುವುದಿಲ್ಲ. ಆದರೆ ಸತಿ ಚಂಚಲಳಾಗಿದ್ದಳು. ಅವಳೊಂದಿಗೆ ತಂದೆ ಮತ್ತು ಗಂಡನ ನಡುವೆ ಸಂಘರ್ಷ ನಡೆಯುತ್ತಿತ್ತು. ಅವಳು ಮತ್ತೆ ಪ್ರಾರ್ಥಿಸಿದಳು, ನಾನು ಮಗಳಾಗಿ ಮಾತ್ರ ಅಲ್ಲಿಗೆ ಹೋಗಲು ಬಯಸುತ್ತೇನೆ. ನಾನು ನನ್ನ ತಂದೆಯೊಂದಿಗೆ ಮಾತನಾಡುತ್ತೇನೆ. ಬಹುಶಃ ಅವರು ಬದಲಾಗಬಹುದು. ಬಹುಶಃ ಅವರ ಹೃದಯದಲ್ಲಿರುವ ವಿಷ ಹೋಗಬಹುದು ಎಂದು ಕೇಳಿಕೊಂಡಳು. ಶಿವ ಈ ಬಾರಿ ಅನುಮತಿ ನೀಡಿದನು. ಯಾವುದೇ ಸಂದೇಶವಾಹಕ ಅಥವಾ ಗೌರವವಿಲ್ಲದೆ ಸತಿ ಕೈಲಾಸದಿಂದ ಒಬ್ಬಂಟಿಯಾಗಿ ಹೊರಟಳು. ಅವಳು ತನ್ನ ತಂದೆಯ ಪ್ರೀತಿಯನ್ನು ನಿರೀಕ್ಷಿಸುತ್ತಾ ಹೋಗುತ್ತಿದ್ದ ಒಬ್ಬ ಮಗಳು. ಆದರೆ ಆ ಯಾಗದಲ್ಲಿ ಸ್ವಾಗತವಲ್ಲ, ಅವಮಾನವೇ ತನಗಾಗಿ ಕಾಯುತ್ತಿದೆ ಎಂದು ಅವಳು ಅರಿತುಕೊಳ್ಳಲಿಲ್ಲ.
ಸತಿ ಯಾಗಸ್ಥಳವನ್ನು ತಲುಪಿದಾಗ ಅವಳ ಹೃದಯದಲ್ಲಿ ಭರವಸೆ ಇತ್ತು. ತನ್ನ ಮಗಳನ್ನು ನೋಡಿದಾಗ ತಂದೆಯ ಕಣ್ಣುಗಳಲ್ಲಿ ಮೃದುತ್ವ ಮೂಡುತ್ತದೆ ಎಂದು ಅವಳು ಭಾವಿಸಿದ್ದಳು. ಆದರೆ ಅವರ ಬಾಯಿಂದ ಸ್ವಾಗತದ ಮಾತುಗಳು ಬರುತ್ತದೆ ಎಂದು ಭರವಸೆ ಅವಳಲ್ಲಿತ್ತು. ಅವರು ಯಜ್ಞಸ್ಥಳವನ್ನು ಪ್ರವೇಶಿಸಿದಾಗ ಮೌನ ಆವರಿಸಿತ್ತು. ಅವರು ಅಲ್ಲಿ ಇಲ್ಲದಿರುವಂತೆ ಅವರಿಗೆ ಆಸನವನ್ನೂ ನೀಡಲಾಗಿಲ್ಲ. ಅಲ್ಲಿ ಕುಳಿತಿದ್ದ ದೇವರುಗಳ ಕಣ್ಣುಗಳಲ್ಲಿ ಅಸಹಾಯಕತೆ ಇತ್ತು. ಸತಿ ತನ್ನ ತಂದೆಯನ್ನು ನೋಡಿ ಮೆಲುಧ್ವನಿಯಲ್ಲಿ, ತಂದೆಯೇ, ನಿಮ್ಮ ಮಗಳು ಸಹ ಈ ಪವಿತ್ರ ಯಜ್ಞದಲ್ಲಿ ಭಾಗವಹಿಸಬೇಕೆಂದು ನೀವು ಬಯಸುವುದಿಲ್ಲವೇ ಎಂದು ಕೇಳಿದಳು. ದಕ್ಷ ತಣ್ಣನೆಯ ನಗೆಯೊಂದಿಗೆ ಉತ್ತರಿಸಿದನು, ಮಗಳೇ, ಸ್ಮಶಾನದಲ್ಲಿ ಸುತ್ತಾಡುತ್ತಿದ್ದ ಆ ಬೆತ್ತಲೆ ಬೂದಿಯಿಂದ ಅವಘಡವನ್ನು ನೀನು ಪತಿಯಾಗಿ ಆರಿಸಿಕೊಂಡ ದಿನ, ಆ ದಿನವೇ ನೀನು ನನ್ನ ಮಗಳಲ್ಲ. ದಕ್ಷನ ಧ್ವನಿ ಜೋರಾಗುತ್ತಿತ್ತು ಮತ್ತು ಅವನ ಮಾತುಗಳಲ್ಲಿ ಶಿವನಿಗೆ ವಿಷ ತುಂಬಿದ ಬಾಣಗಳಂತೆ ಇದ್ದವು. ಇದನ್ನು ಕೇಳಿ ಸತಿಯ ಆತ್ಮವು ನಡುಗಿತು. ಇದು ಕೇವಲ ಅವಮಾನವಲ್ಲ, ಇಡೀ ಸೃಷ್ಟಿಯ ಆಧಾರವಾಗಿರುವ ಶಿವನ ರೂಪದ ತಿರಸ್ಕಾರ. ಅವಳು ಎದ್ದು ನಿಂತು ಸಭೆಯನ್ನು ನೋಡಿ, ನೀವೆಲ್ಲರೂ ಇಲ್ಲಿ ಧರ್ಮದ ಬಗ್ಗೆ ಮಾತನಾಡಲು ಬಂದಿದ್ದೀರಿ. ನೀವು ಯಜ್ಞದ ಬಗ್ಗೆ ಮಾತನಾಡುತ್ತಿದ್ದೀರಿ. ಆದರೆ ನೀವು ಅದೇ ಶಿವನನ್ನು ಅವಮಾನಿಸುತ್ತಿದ್ದೀರಿ. ಅವನಿಲ್ಲದೆ ಯಾವುದೇ ಯಜ್ಞವನ್ನು ಪೂರ್ಣಗೊಳಿಸಲಾಗುವುದಿಲ್ಲ. ನಂತರ ಅವಳು ಮತ್ತಷ್ಟು ಹೇಳಿದಳು, ನೀವು ಅವಘಡ ಎಂದು ಕರೆಯುವವನು ಕಾಲದ ಸಾವು ಕೂಡ. ನೀವು ಯಾರನ್ನು ಸ್ಮಶಾನವಾಸಿ ಎಂದು ಕರೆಯುವ ಮೂಲಕ ನಗುತ್ತಿದ್ದೀರೋ ಅವರು ಸಾವಿಗೆ ಮೀರಿದವರು. ಮತ್ತು ನೀವು ಯಾರನ್ನು ಆಶಾಧಾರಿ ಎಂದು ಕರೆಯುತ್ತಿದ್ದೀರೋ ಅದೇ ಶಿವ ಅವನ ಬಾಂಧವ್ಯವನ್ನು ಬೂದಿಯಿಂದ ಸುಡುತ್ತಾನೆ. ಅವನ ಕಣ್ಣುಗಳಲ್ಲಿ ಕಣ್ಣೀರು ಇತ್ತು, ಆದರೆ ಧ್ವನಿ ಎಷ್ಟು ಜೋರಾಗಿತ್ತು ಎಂದರೆ ದೇವರುಗಳ ಸಹ ತಲೆಬಾಗಿದರು. ಸಭೆ ದಿಗ್ಭ್ರಮೆಗೊಂಡಿತ್ತು. ಯಾರೂ ಉತ್ತರಿಸಲು ಸಾಧ್ಯವಾಗಲಿಲ್ಲ. ಆದರೆ ಸತಿಯ ಹೃದಯ ಈಗ ಮುರಿದು ಹೋಗಿತ್ತು. ಅವಳು ಹೇಳಿದಳು, ಇಂದು ನನ್ನ ಭಗವಂತನ ಅವಮಾನವನ್ನು ಕೇಳಿದ ಈ ದೇಹವು ಇನ್ನು ಮುಂದೆ ಈ ಲೋಕಕ್ಕೆ ಯೋಗ್ಯವಾಗಿಲ್ಲ. ಮತ್ತು ಅವಳು ನೇರವಾಗಿ ಯಾಗಕುಂಡದ ಕಡೆಗೆ ಹೋದಳು. ಅಲ್ಲಿದ್ದ ದೇವರುಗಳು ಅವಳನ್ನು ತಡೆಯಲು ಬಯಸಿದ್ದರು. ಆದರೆ ಸತಿ ಇನ್ನು ಮುಂದೆ ಮಹಿಳೆಯಾಗಿರಲಿಲ್ಲ. ಅವಳು ಬೆಂಕಿಯ ಅವತಾರವಾದಳು. ಅವಳ ಕಣ್ಣು ಮುಚ್ಚಿದಳು, ಶಿವನನ್ನು ನೆನೆಸಿಕೊಂಡಳು, ಬೆಂಕಿಗೆ ಹಾರಿದಳು. ಅವಳ ಮುಖದಲ್ಲಿ ಯಾವುದೇ ಭಯವಿರಲಿಲ್ಲ, ಬದಲಿಗೆ ಶಾಂತಿ ಇತ್ತು. ಇಡೀ ಯಾಗ ಮಂಟಪವನ್ನು ನಡುಗಿಸುವ ಸಮರ್ಪಣೆ. ಈಗ ಈ ಯಾಗದ ಬೆಂಕಿಯಿಂದ ಇಡೀ ಪ್ರಪಂಚವನ್ನೇ ನಾಶ ಮಾಡುವ ಬಿರುಗಾಳಿ ಏಳಲಿದೆ. ಆದ್ದರಿಂದ ಈಗ ಮುಂದಿನ ಕಥೆಯನ್ನ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ವಿಡಿಯೋವನ್ನು ಇಷ್ಟಪಟ್ಟರೆ ಖಂಡಿತವಾಗಿಯೂ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಬರೆಯಿರಿ ಹರಹರ ಮಹಾದೇವೆಂದು. ಕೈಲಾಸದಲ್ಲಿ ಶಾಂತಿ ಇತ್ತು, ಆದರೆ ಆ ಶಾಂತಿ ಬಿರುಗಾಳಿಯ ಮೊದಲು. ಶಿವನು ತನ್ನ ಆತ್ಮೀಯರು ಬೆಂಕಿಯಲ್ಲಿ ಶರಣಾಗಿದ್ದಾರೆಂದು ತಿಳಿದಾಗ ಬಿರುಗಾಳಿ ಎದ್ದಿತು. ಅವನ ಹೃದಯ, ಕಣ್ಣುಗಳಲ್ಲಿ ನೋವು, ಮನಸ್ಸಿನಲ್ಲಿ ಶೂನ್ಯತೆ ಮತ್ತು ಆತ್ಮದಲ್ಲಿ ಬೆಂಕಿ. ಇದು ಪ್ರಳಯವೇ ಹೌದು. ಅವನಲ್ಲಿ ಶಿವನು ಧ್ಯಾನದಿಂದ ಎದ್ದನು. ಅವನ ಭಯಾನಕ ದೇಹಗಳು ಅಲೆದಾಡಿದವು. ಅವನ ಕಣ್ಣುಗಳು ಕೆಂಪು ಬಣ್ಣಕ್ಕೆ ತಿರುಗಿದವು ಮತ್ತು ಇಡೀ ವಿಶ್ವವು ನಡುಗಿತು. ನಂತರ ಅವನು ತನ್ನ ಎರಡೂ ಕೈಗಳಿಂದ ಅವನ ಭಯಾನಕ ದೇಹಗಳನ್ನು ಹಿಡಿದು ಭೂಮಿಯ ಮೇಲೆ ಎಸೆದನು. ಆ ಕ್ಷಣದಲ್ಲಿ ಭೂಮಿಯು ವಿಭಜನೆಯಾಯಿತು ಮತ್ತು ಆ ಕೋಪದ ಜ್ವಾಲೆಗಳಿಂದ ಉಗ್ರ ವಿಕಿರಣ ಮತ್ತು ಅಜೇಯ ವೀರಭದ್ರನ ರೂಪ ಕಾಣಿಸಿಕೊಂಡಿತು. ವೀರಭದ್ರನು ಸಾಮಾನ್ಯ ಯೋಧನಲ್ಲ, ಅವನು ಶಿವನ ವಿಗ್ರ ರೂಪದ ಭಾಗವಾಗಿದ್ದನು. ಅವನ ದೇಹವು ಬೆಂಕಿಯಂತೆ ಪ್ರಕಾಶಮಾನವಾಗಿತ್ತು. ಅವನ ಕಣ್ಣುಗಳಲ್ಲಿ ಪ್ರತೀಕಾರದ ಜ್ವಾಲೆ, ಅವನ ಕೈಯಲ್ಲಿ ಕತ್ತಿ, ಅವನ ನೋಟವು ವಿಶ್ವದ ಸಮತೋಲನವನ್ನು ಅಲಗಾಡಿಸಲು ಪ್ರಾರಂಭಿಸಿತ್ತು. ವೀರಭದ್ರನು ಅಗಾಧ ವೇಗದಲ್ಲಿ ದಕ್ಷನ ಯಜ್ಞದ ಕಡೆಗೆ ಚಲಿಸಿದನು. ಅವನು ಯಾವ ದಿಕ್ಕಿನಲ್ಲಿ ಚಲಿಸಿದರೂ ಭೂಮಿಯು ನಡುಗಿತು, ಆಕಾಶ ಬದಲಾಯಿತು ಮತ್ತು ದೇವತೆಗಳ ಹೃದಯವೂ ಕೂಡ ನಡುಗಿದವು. ವೀರಭದ್ರನು ಯಜ್ಞಸ್ಥಳವನ್ನು ತಲುಪಿದ ತಕ್ಷಣ ಆಕಾಶವು ಕತ್ತಲೆಯಲ್ಲಿ ಆವರಿಸಿತು ಮತ್ತು ವೀರಭದ್ರನು ಕಾಣಿಸಿಕೊಂಡನು. ಅವನ ಉಪಸ್ಥಿತಿಯಿಂದ ಯಜ್ಞದ ಬೆಂಕಿ ಏರಿತು. ಅವನು ನಿಲ್ಲದೆ ಮುಂದೆ ಸಾಗಿದನು. ಮೊದಲು ಅವನು ಯಜ್ಞಪೀಠವನ್ನು ಒಡೆದನು. ನಂತರ ವೇದಗಳನ್ನು ಪಠಿಸುತ್ತಿದ್ದ ಬ್ರಾಹ್ಮಣರನ್ನು ತೆಗೆದುಹಾಕಿದನು. ಅವನ ದೃಷ್ಟಿಯಲ್ಲಿ ಒಂದೇ ಒಂದು ಗುರಿಯಿತ್ತು, ಅದುವೇ ದಕ್ಷ. ವೀರಭದ್ರನ ಮುಂದೆ ಯಾರೂ ನಿಲ್ಲಲು ಸಾಧ್ಯವಾಗಲಿಲ್ಲ. ಅವನು ಒಬ್ಬಂಟಿಯಾಗಿದ್ದನು, ಆದರೆ ಅಜೇಯನಾಗಿದ್ದನು. ಅವನ ಪ್ರತಿಯೊಂದು ದಾಳಿಯಲ್ಲಿ ಶಿವನ ಶಾಪವಿತ್ತು ಮತ್ತು ಪ್ರತಿ ಗರ್ಜನೆಯಲ್ಲೂ ಸತಿಯ ಪ್ರಲಾಪವಿತ್ತು. ಅಂತಿಮವಾಗಿ ಅವನು ದಕ್ಷನ ಮುಂದೆ ತಲುಪಿದ್ದನು. ಆಗ ದಕ್ಷನು, ನಾನು ಯಜ್ಞ ಮಾಡುತ್ತಿದ್ದೇನೆ, ಯಾರೂ ನನ್ನನ್ನು ಮುಟ್ಟಲು ಸಾಧ್ಯವಿಲ್ಲ ಎಂದು ಕೂಗಿದನು. ವೀರಭದ್ರನು ಅವನ ಕಣ್ಣುಗಳನ್ನು ನೋಡಿ, ನೀನು ತಂದೆ ಎಂದು ಕರೆಯಲು ಅರ್ಹನಲ್ಲ. ನೀನು ಧರ್ಮವನ್ನು ಅಪಹಾಸ್ಯ ಮಾಡಿದ ಅದೇ ಬೆಂಕಿಯಲ್ಲಿ ಇಂದು ನಾನು ನಿನ್ನನ್ನು ಸುಡುತ್ತೇನೆ ಎಂದು ಹೇಳಿದನು. ಮತ್ತು ಒಂದೇ ಹೊಡೆತಕ್ಕೆ ವೀರಭದ್ರನು ತನ್ನ ಕತ್ತಿಯಿಂದ ದಕ್ಷನ ಶಿರಚ್ಛೇದನ ಮಾಡಿದನು. ಇಡೀ ಸಭೆಯಲ್ಲಿ ಮೌನ ಆವರಿಸಿತು. ದೇವರುಗಳು ದಿಗ್ಭ್ರಮೆಗೊಂಡರು. ಯಜ್ಞದ ಬೆಂಕಿ ಆರಿಹೋಯಿತು ಮತ್ತು ಕೇವಲ ಬೂದಿ ಭೂಮಿಯ ಮೇಲೆ ಉಳಿಯಿತು. ಆ ಬೂದಿ ದುರಹಂಕಾರ, ಪಾಪ ಮತ್ತು ಅವಮಾನದ ಅಂತಿಮ ಫಲಿತಾಂಶವಾಗಿತ್ತು. ವೀರಭದ್ರನು ಶಿವನ ಆದೇಶವನ್ನು ಪೂರ್ಣಗೊಳಿಸಿದ್ದನು. ಆದರೆ ಈ ಕತೆ ಇಲ್ಲಿಗೆ ಮುಗಿಯುವುದಿಲ್ಲ. ಈಗ ಶಿವನು ಸ್ವತಃ ಯಜ್ಞಸ್ಥಳವನ್ನು ತಲುಪುವ, ಸತಿಯ ಮೃತದೇಹವನ್ನು ಎತ್ತಿಕೊಳ್ಳುವ ಮತ್ತು ವಿಶ್ವದಲ್ಲಿ ಸಮತೋಲನವನ್ನು ಅಲಗಾಡಿಸುವ ಕ್ಷಣ ಬರುತ್ತದೆ. ಮಹಾದೇವನು ಯಜ್ಞಸ್ಥಳವನ್ನು ತಲುಪಿದಾಗ ಅವನು ಸತಿಯ ಸುಟ್ಟ ದೇಹವನ್ನು ನೋಡಿದನು. ಆ ದೃಶ್ಯವು ಕಾಲವನ್ನು ಸಹ ಅಳುವಂತೆ ಮಾಡಿತು. ಶಿವನು ನಿಧಾನವಾಗಿ ತನ್ನ ಸತಿಯನ್ನು ತನ್ನ ತೋಳುಗಳಲ್ಲಿ ಎತ್ತುಕೊಂಡು ನಡುಗುವ ಕೈಗಳನ್ನು ಹೊಂದಿದ್ದನು. ಅವನ ಕಣ್ಣುಗಳಲ್ಲಿ ನೀರು ಇತ್ತು ಮತ್ತು ನಂತರ ಅವನು ನಡೆಯಲು ಪ್ರಾರಂಭಿಸಿದನು. ಇಡೀ ವಿಶ್ವವೇ ಭಯಭೀತಿಗೊಳಿಸುವ ಆ ಬೇರ್ಪಡುವಿಕೆಯಲ್ಲಿ ಶಿವನು ಸತಿಯ ಮೃತದೇಹವನ್ನು ತನ್ನ ಮಡಿಲಿನಲ್ಲಿಟ್ಟುಕೊಂಡು ಇಡೀ ವಿಶ್ವದಲ್ಲಿ ಅಲೆದಾಡಲು ಪ್ರಾರಂಭಿಸಿದನು. ವಿಶ್ವವು ಅಸಮತೋಲನಗೊಳ್ಳಲು ಪ್ರಾರಂಭಿಸಿತು. ಶಿವನು ಹೀಗೆಯೇ ದುಃಖಿಸುತ್ತಾ ಹೋದರೆ ಬ್ರಹ್ಮಾಂಡದ ಸಮತೋಲನ ಮುರಿದು ಪ್ರವಾಹ ಉಂಟಾಗುತ್ತದೆ ಎಂದು ಅವರು ಭಯಪಟ್ಟರು. ನಂತರ ಎಲ್ಲಾ ದೇವರುಗಳು ವಿಷ್ಣುವನ್ನು ಸಂಪರ್ಕಿಸಿ ವಿಶ್ವವನ್ನು ಉಳಿಸಲು ಪ್ರಾರ್ಥಿಸಿದರು. ನಂತರ ವಿಷ್ಣು ತನ್ನ ಸುದರ್ಶನ ಚಕ್ರವನ್ನು ಬಳಸಿದನು. ಸುದರ್ಶನ ಚಕ್ರವನ್ನು ಬಳಸಿದ ತಕ್ಷಣ ಅದು ಸತಿಯ ದೇಹವನ್ನು ತುಂಡು ತುಂಡುಗಳಾಗಿ ವಿಭಜಿಸಿತು. ಶಿವನ ಕೆಲವು ಕ್ಷಣಗಳು ನಿಂತನು, ಆದರೆ ಅವನು ವಿರೋಧಿಸಲಿಲ್ಲ. ಇದು ವಿಶ್ವಕ್ಕೆ ಅಗತ್ಯವಾಗಿತ್ತು ಎಂದು ಅವನಿಗೂ ಗೊತ್ತು. ಸತಿಯ ದೇಹದ ಭಾಗಗಳು ಬಿದ್ದಲ್ಲೆಲ್ಲ ದೈವಿಕ ಶಕ್ತಿ ಹರಡಿತು. ಭೂಮಿಯ ಮೇಲಿನ ಆ ಸ್ಥಳಗಳು ಶಕ್ತಿಯಿಂದ ತುಂಬಿದ್ದವು ಮತ್ತು ಅಲ್ಲಿ ಶಕ್ತಿಪೀಠಗಳು ರೂಪುಗೊಂಡವು. ಇವು ಸಾಮಾನ್ಯ ಸ್ಥಳಗಳಲ್ಲ, ಅವು ಶಿವ ಮತ್ತು ಸತಿಯ ನಡುವೆ ಇದ್ದ ಶಾಶ್ವತ ಪ್ರೀತಿಯ ಸಾಕ್ಷಿಯಾಗಿದ್ದವು. ಇವು ಸ್ತ್ರೀ ಶಕ್ತಿ, ಪ್ರೀತಿ, ತ್ಯಾಗ ಮತ್ತು ಭಕ್ತಿ ಎಲ್ಲವೂ ಒಟ್ಟಿಗೆ ನಿಜವಾದ ಸ್ಥಳಗಳಾಗಿದ್ದವು. ಕೆಲವು ಸ್ಥಳಗಳಲ್ಲಿ ಸತಿಯ ಕಣ್ಣುಗಳು ಬಿದ್ದವು, ಕೆಲವು ಸ್ಥಳಗಳಲ್ಲಿ ಅವಳ ಪಾದಗಳು ಬಿದ್ದವು. ಪ್ರತಿಯೊಂದು ಸ್ಥಳವು ಪ್ರತಿಯೊಂದು ರೂಪದಲ್ಲಿ ಪೂಜಿಸಲ್ಪಡುವ ಶಕ್ತಿಯ ಕೇಂದ್ರವಾಯಿತು. ಕೆಲವೊಮ್ಮೆ ದುರ್ಗಾ, ಕೆಲವೊಮ್ಮೆ ಭೈರವಿ, ಕೆಲವೊಮ್ಮೆ ಭವಾನಿ. ಇಂದು ನಾವು ಕಾಮಾಖ್ಯ, ವೈಷ್ಣವ, ಜ್ವಾಲಾ, ಇಲಾಜ್ ಮತ್ತು ತಾರಾಪೀಠದಂತಹ ಹೆಸರುಗಳಿಂದ ತಿಳಿದಿರುವ ಸ್ಥಳಗಳು ಇವು. ಹೀಗಾಗಿ ಸತಿಯ ಅಗಲಿಕೆಯಿಂದ ಹುಟ್ಟಿದ ಈ ಶಕ್ತಿ ಪೀಠಗಳು ದೇವಿಯ ದೇಹದ ಭಾಗಗಳಲ್ಲ, ಅವು ಆತ್ಮದಿಂದ ಆತ್ಮಕ್ಕೆ ಪ್ರೀತಿಯ ಶಾಶ್ವತ ಉಪಸ್ಥಿತಿಯಾಗಿದೆ. ಇದು ಶಿವನನ್ನು ಸಂಪರ್ಕಿಸುತ್ತದೆ. ಅಂತಿಮವಾಗಿ ಇದೆಲ್ಲ ನಡೆದ ನಂತರ ಹಿಮಾಲಯಕ್ಕೆ ಶಿವನು ಮರಳಿದನು. ಆದರೆ ಈಗ ಅವನು ಧ್ಯಾನದಲ್ಲಿ ಮಗ್ನನಾದನು. ಅವನು ವರ್ಷಗಳ ಕಾಲ ಬಂಡೆಯಂತೆ ಕುಳಿತು ಸಮಾಧಿಯಲ್ಲಿ ಮುಳುಗಿದನು. ಪದಗಳಿಲ್ಲ, ಚಲನೆಯಿಲ್ಲ, ಭಾವನೆಗಳಿಲ್ಲ, ಕೇವಲ ಮೌನ ಮತ್ತು ಸತಿಯ ನೆನಪು.
ಮಾತ್ರ ಇತ್ತು. ಕಾಲದ ಹರಿವು ಮುಂದೆ ಚಲಿಸುತ್ತದೆ, ಯುಗಗಳು ಬದಲಾಗುತ್ತದೆ, ಆದರೆ ಕೆಲವು ಕತೆಗಳು ಸಮಯದ ಗಡಿಗಳನ್ನು ಮೀರಿವೆ ಮತ್ತು ಸತಿಯ ಕತೆ ಅವುಗಳಲ್ಲಿ ಒಂದಾಗಿದೆ. ಒಂದು ಬೆಂಕಿಯಲ್ಲಿ ಪರೀಕ್ಷಿಸಲ್ಪಟ್ಟು ಶುದ್ಧೀಕರಿಸಲ್ಪಟ್ಟ ಪ್ರತಿ ಪ್ರೀತಿಯ ನೃತ್ಯವಾದ ಬೇರ್ಪಡುವಿಕೆಗೆ ಆ ಅಪೂರ್ಣ ಪ್ರಯಾಣವನ್ನು ಈಗ ಪೂರ್ಣಗೊಳಿಸಬೇಕಾಗಿತ್ತು. ಆದರೆ ಈ ಕತೆ ಇಲ್ಲಿಗೆ ಕೊನೆಗೊಳ್ಳುವುದಿಲ್ಲ. ಪ್ರೀತಿಯ ಪ್ರಯಾಣ ಇಲ್ಲಿ ನಿಲ್ಲುತ್ತಿರಲಿಲ್ಲ. ಬೆಂಕಿ ಪ್ರೀತಿಯ ಬಣ್ಣವನ್ನು ಎಲ್ಲಿ ತೋರಿಸಿತ್ತೋ ಅಲ್ಲಿಂದಲೇ ಹೊಸ ಕತೆ, ಹೊಸ ಸಂದೇಶ ಬರಬೇಕಿತ್ತು. ಅದು ಬಂದಿದೆ. ಸತಿಯ ತ್ಯಾಗದಿಂದ ಬೆಳಗಿದ ಪ್ರೀತಿ, ಅದೇ ಬೆಂಕಿ ಪಾರ್ವತಿಯ ರೂಪದಲ್ಲಿ ಮತ್ತೆ ಅರಳಿತ್ತು. ಇದು ಅಂತ್ಯವಲ್ಲ, ಇದು ಆರಂಭ. ಇದು ಅಮರ, ಕೇಳದ ಮತ್ತು ವಿಶಿಷ್ಟ ಪ್ರೇಮ ಕಥೆಯ ಆರಂಭ. ಇದು ಶಿವ ಮತ್ತು ಪಾರ್ವತಿಯ ಆರಂಭ. ಇದು ಹೊಸ ಯುಗದ ಪುನರಾರಂಭ.